ಸರ್, ಈಗ ಏನಾರ ಬಿಸ್ನೆಸ್ ಮಾಡ್ಬೇಕಂತ ಅನ್ನೋರು ಇದ್ದರೆ ಅವ್ರಿಗೆ ಏನಂತ ನೀವು ಐಡಿಯಾ ಹೇಳ್ತೀರಿ?
ಈಗ ಯಾರು ಬಿಸ್ನೆಸ್ ಮಾಡೋರು ಇರ್ತಾರಲ್ಲ, ಅವ್ರ ಈ ತರದ ಹೂವ ಲೂಸ್ ಮೆಟೀರಿಯಲ್ ತಗೊಂಡ್ ಹೋಗಿ ಅವ್ರು ರೆಡಿ ಮಾಡ್ಬೋದು. ಎಲ್ಲ ಲೂಸ್ ಮೆಟೀರಿಯಲ್ ಸಿಗ್ತತೆ.
ಹಾಂ
ಅವರ ಬುಕ್ಕೆ ಚಾನಲ್ ಅಲ್ಲೇ ರೆಡಿ ಮಾಡ್ಬೋದು. ಇದೆಲ್ಲ ಸಸ್ತಾ ರೇಟಿಂದ ಚಾಲು ಆಕತೆ, ಒಂದು 2 ರೂಪಾಯಿಂದ ಚಾಲು ಆಕತೆ. ನೀವು ಮಾರ್ಕೆಟ್ಗಿಂತ ನಮ್ ಕಡೆ ರೇಟ್ ಕಮ್ಮಿ ಐತ್ರಿ, ಬರ್ರಿ ನೀವು ಒನ್ ಟೈಮ್. ಅರ್ಧ ಮಾರ್ಕೆಟಿಗಿಂದ ಕಮ್ಮಿ ರೇಟ್ ಒಳಗ್ ಕೊಡ್ತೀನಿ ನಿಮ್ಗೆ ಮೆಟೀರಿಯಲ್. ಎಕ್ದಮ್ ಹೋಲ್ಸೇಲ್ ಐತ್ರಿ, ಬಟ್ ಬರ್ರಿ ನೀವು. ಇದ್ ನೋಡ್ರಿ ಸರ್, ಈ ಬುಕ್ಕೆ ಐತ್ರಿ, ಇದ್ರ ಮ್ಯಾಗ ಇಟ್ಟಿದ್ರಿಂದ ಹೆಂಗ್ ಲುಕ್ ಬರ್ತದ ನೋಡ್ರಿ, ಬಹಳ ಸೂಪರ್.
ಹಾಂ. ವಾವ್.
ಇದರಲ್ಲೇ ಮತ್ ನಿಮ್ಗೆ ಹೈಟ್ ಬೇಕಾ ಹೈಟ್, ಮತ್ ಡಿಸೈನ್ ಚೇಂಜ್ ಚೇಂಜ್ ಬೇಕಾ ಚೇಂಜ್ ಚೇಂಜ್ ಮಾಡ್ಕೊ ಕೊಡ್ತೀನಿ ನಿಮ್ಗೆ.
ಹಾಂ
ಬಂಚ್ ಬೇಕು ದೊಡ್ಡ ಬಂಚ್ ಐತ್ರಿ.
ಹಾಂ
ಇದರಲ್ಲೇ ನಾರ್ಮಲ್ ಕಮ್ಮಿ ರೇಟಿಂದ ಬೇಕು ಕಮ್ಮಿ ರೇಟಿಂದ ಐತ್ರಿ.
ಹಾಂ ಸರ್.
ರೇಂಜ್ ಸಿಗ್ತದೆ ಟೋಟಲ್.
ಹಾಂ ಸರ್.
ಇದು ರಿಂಗ್ ಬುಕ್ಕೆ ಬರ್ತತೆ.
ಓಕೆ.
ಇದು 150 ರೂಪಾಯಿಂದ ಸ್ಟಾರ್ಟ್ ಆಕತೆ, 350, 500, 1000 ಮಟ್ಟ ಬರ್ತತೆ.
ಹಾಂ ಹಾಂ
ಬೇರೆ ಬೇರೆ ಹಿಂಗೆ ನೀವು ಹೆಂಗ್ ಡಿಸೈನ್ ಹೇಳ್ತೀನಿ ಆ ಥರ ಡಿಸೈನ್ ರೆಡಿ ಮಾಡ್ಕೊಡ್ತೇನೆ.
ಹಾಂ.
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Shalu. ಹೇಗಿದ್ದೀರಾ ಸ್ನೇಹಿತರೆ ಎಲ್ಲರೂ? ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನು ರಾಜಾರಾಮ್ ಟ್ರೇಡಿಂಗ್ ಕಂಪನಿಗೆ ಕರ್ಕೊಂಡ್ ಬಂದಿದ್ದೀನಿ. ಇದು ಸಂಗಮ್ ಟೆಕ್ಸ್ಟೈಲ್ ಹತ್ತಿರ MG market ಹುಬ್ಬಳ್ಳಿಯಲ್ಲಿರುವಂತದ್ದು. ಸೊ ಇಲ್ಲಿ ಏನ್ ವಿಶೇಷ ಅಂತಂದ್ರೆ ಇದು ಹೋಲ್ಸೇಲ್ ಶಾಪ್. ಜೊತೆಗೆ ಈ ಶಾಪ್ ಅಲ್ಲಿ ಗಣೇಶ ಚತುರ್ಥಿಗಾಗಿರ್ಬೋದು ಅಥವಾ ದೀಪಾವಳಿ, ಕ್ರಿಸ್ಮಸ್, ಮ್ಯಾರೇಜ್ಗೆ ಅಥವಾ ಬರ್ತ್ಡೇ ಡೆಕೋರೇಷನ್ಗೆ ಆಗಿರ್ಬೋದು, ಎಲ್ಲ ರೀತಿಯಾದಂತಹ ಡೆಕೋರೇಷನ್ ಐಟಮ್ಗಳು ಕೂಡ ನಿಮ್ಗೆ ಈ ಶಾಪ್ ಅಲ್ಲಿ ಸಿಗ್ತವೆ. ಸೊ ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ಇಲ್ಲಿ ಓನರ್ನೇ ಮಾತಾಡಿ ಎಲ್ಲ ಡೀಟೇಲ್ಸ್ ನ ತಿಳ್ಕೊಂಬರೋಣ.
ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ,
ಸರ್, ನಿಮ್ಮ ಹೆಸರು, ನಿಮ್ಮ ಅಂಗಡಿ ಹೆಸರು?
ನಮ್ಮ ಹೆಸರು ದೇವೇಂದ್ರ ಪಟೇಲ, ನಮ್ಮ ಅಂಗಡಿ ಹೆಸರು ರಾಜಾರಾಮ್ ಟ್ರೇಡಿಂಗ್ ಕಂಪನಿ. ಇದು MG market ಒಳಗೆ ಬರ್ತದೆ. ಮತ್ತೆ ನಮ್ದು location MG market, Sangam textile MG market ಒಳಗೆ ಐತ್ರಿ.
ಸರಿ, ಆಯ್ತು ಸರ್. ನಿಮ್ಮ ಕಡೆ ಯಾವ ಡೆಕೋರೇಷನ್ ಐಟಮ್ಸ್ ಸಿಗ್ತಾವೆ ಸ್ವಲ್ಪ ತೋರಿಸ್ತೀರಿ?
ಹಾ, ನಮ್ ಕಡೆ ಸಿಗ್ತದೆ ನೋಡ್ರಿ. ಈ ತರ ಪ್ಯಾನಲ್ ಐತ್ರಿ.
ಹಾಂ ಸರ್.
ಪ್ಯಾನಲ್ 4 ಫೀಟ್ ಮತ್ತು 6 ಫೀಟ್ ಎಲ್ಲ ಪ್ರೊಡಕ್ಷನ್ ಸಿಗ್ತತೆ. ನೀವು ಯಾವ ಡಿಸೈನ್ ಹೇಳ್ತೀನಿ ಆ ಥರ ಡಿಸೈನ್ ಎಲ್ಲ ರೆಡಿ ಮಾಡಿಸ್ಕೊಡ್ತೀನಿ.
ಓಕೆ. ಅಂದ್ರೆ ಆರ್ಡರ್ ಕೊಟ್ಟರೆ ನೀವು ಮಾಡಿಕೊಡ್ತೀರಿ?
ಈ ಥರ. ಹಾ, ಆರ್ಡರ್ ಕೊಟ್ಟರೆ ಮಾಡ್ಕೊಡ್ತೀನಿ ರೀ.
ಹಾಂ
ಮತ್ತು ಲೂಸ್ ಮೆಟೀರಿಯಲ್ ಬೇಕಾ ಹೂವು ಲೂಸ್ ಫ್ಲವರ್ ಸಿಗ್ತತೆ.
ಹಾಂ ಹಾಂ
ಇದರಲ್ಲೇ ಕಾರ್ನೇಷನ್, ರೋಜಸ್ ಎಲ್ಲ ಹೂಗಳು ಐತ್ರಿ ನೋಡ್ರಿ. ಈ ತರದ ಹ್ಯಾಂಗಿಂಗ್ಸ್ ಇದು ಹಲ್ದಿ ಫಂಕ್ಷನ್ಗೆ, ಆನಿವರ್ಸರಿಗೆ ಈ ತರ ಸೈಡ್ ಹಾಕಾಕೆ ಬರ್ತದೆ.
ಹಾಂ. Okay sir.
ಮತ್ತೆ ಈ ಟೈಪ್ ಗ್ರಾಸ್ ಮ್ಯಾಟ್ಸ್ ಐತ್ರಿ.
ಹ್ಞೂ ಸರ್, ಏನು ರೇಟಿಂದ ಸ್ಟಾರ್ಟ್ ಆಗ್ಬೋದು ಸರ್ ಇದು?
ಇದ 100 ರೂಪಾಯಿಂದ ಸ್ಟಾರ್ಟ್ ಆಕತೆ, 300 ಮಟ್ಟ.
ಅಂದ್ರೆ ಹೋಲ್ಸೇಲ್ ರೇಟಾ ರಿಟೇಲ್ ರೇಟ್ ನಿಮ್ದು?
ಹೋಲ್ಸೇಲ್ ರೇಟ್ ರೀ.
ಹೋಲ್ಸೇಲ್ ರೇಟ್ ಅಂದ್ರೆ ನಿಮ್ದು ಹೋಲ್ಸೇಲ್ ಅಂತಂದ್ರೆ ಕ್ವಾಂಟಿಟಿ ಬಲ್ಕ್ ಆಗಿ ಕ್ವಾಂಟಿಟಿ ತಗೋಬೇಕಾ ಏನ ಡಜನ್ ಹೆಂಗ ಯಾವ ರೀತಿ
ಹ್ಞೂ ರೀ. ಅದ ಏನಿಲ್ಲ, ನೀವು ಬಲಕ್ ತಗೊಳ್ಬೋದು. ಒಂದ್ 2-3 ಪೀಸ್ ಬೇಕಂದ್ರ ಅದ ಕೊಡ್ತೀನಿ ಅದೇ.
ಕೊಡ್ತೀರಿ? ಹಾಂ, ಬಟ್ ಅದೆಲ್ಲ ನೀವು ಹೋಲ್ಸೇಲ್ ರೇಟಲ್ಲೇ ಹಾಕಿ ಕೊಡ್ತೀರಿ.
ಹೋಲ್ಸೇಲ್ ರೇಟ್ ಹಾಕಿ ಕೊಡ್ತೀನಿ.
ಹಾಂ ಸರ್. ಇದ್ರಾಗ ಎಷ್ಟು ಥರ ಬರ್ತಾವೆ ಸರ್ ಈಗ ನೀವು ತೋರಿಸಿದ್ರಲ್ಲ ಇದ್ರಾಗ?
ಇದರಲ್ಲೇ ಸದ್ಯ ಮೂರು ಡಿಸೈನ್ ಬರ್ತೈತೆ.
ಹಾಂ,
ಬರೋದು ಬಹಳ ಇರ್ತೈತೆ ಹಿಂಗೆ ಇದರಲ್ಲೇ.
Okay okay okay
ಮತ್ತ ಸಿಗ್ತದೆ ಇದರಲ್ಲೇ ವೆರೈಟಿ.
ಸರ್.
ಈ ಟೈಪ್ ಗ್ಲೈಡ್ ಬನ್ಸ್ ಇಂಥದ್ದು ಎಲಿ ಗಿಲಿ ಎಲ್ಲ ಎಲ್ಲ ಸಿಗ್ತದೆ.
ಹಾಂ ಸರ್, ಇವೇನು ರೇಟಿಂದ ಸ್ಟಾರ್ಟ್ ಆಗ್ತದೆ ಸರ್?
ಇದು 130 ರೂಪಾಯಿಂದ ಸ್ಟಾರ್ಟ್ ಆಕತೆ, 200 ಮಟ್ಟ ಐತ್ರಿ.
ಹಾಂ, 200 ಮಟ್ಟ ಅದೇ.
ಹ್ಞೂ ರೀ.
ಹಾಂ ಹಾಂ, ಜಸ್ಟ್ ಇದು ಫ್ಲವರ್ಗೆ ಅಷ್ಟೇ.
ಫ್ಲವರ್.
ಹಾಂ
ಮತ್ತು ಇದರಲ್ಲೇ ಬಂಚ್ಗಳು ಭಾಳ ಐತ್ರಿ.
ಹಾಂ ಹಾಂ
ಒಂದು 50 ರೂಪಾಯಿಂದ ಸ್ಟಾರ್ಟ್ ಆಗತ್ತೆ, 350 400 ಮಟ್ಟ ಬರ್ತದೆ.
ಹಾಂ, ತೋರಿಸ್ರಲ್ಲ ಸ್ವಲ್ಪ.
ತೋರಿಸ್ತೀನಿ. ಮೊದಲೇ ಇದು ನೋಡ್ರಿ, ಈ ಥರ ಪ್ಯಾನಲ್ಗಳು ಸಿಗ್ತದೆ. ಇದು ಬ್ಯಾಕ್ ಸೈಡ್ ಹಾಕಕ್ ಬರ್ತತೆ, 4-8 ಸೈಜ್ ಬರ್ತತೆ.
Okay sir.
ಇದರೆಲ್ಲ ಸ್ಟಾರ್ಟಿಂಗ್ ರೇಟ್ 3000 ಅಂದು ಸಲ ಆಕತೆ, ಒಂದು 10,000 ಮಟ್ಟ ಸಿಗ್ತತೆ.
ಹಾಂ ಸರ್. ಹಾಂ, ಅಂದರೆ ಇದು ಈ ಪ್ರಾಡಕ್ಟ್ಸ್ ಎಲ್ಲ ಈಗ ಶಾಮಿಯಾನದಾಗ ಯೂಸ್ ಮಾಡ್ತಾರ, ಅವ್ರಿಗೆಲ್ಲ ಯೂಸ್ ಆಗುತ್ತೆ.
ಅವ್ರಿಗೆ ಯೂಸ್ ಆಕತೆ
ಅವ್ರಿಗಾಗತ್ತಾ ಮತ್ತೆ ಬೇರೆ ಎಲ್ಲರಿಗೂ ಯೂಸ್ ಆಗ್ಬೋದು?
ಬೇರೆ ಹಿಂಗೆ ಮನಿ ಒಳಗೆ ಯೂಸ್ ಮಾಡ್ಬೋದು.
ಡೆಕೋರೇಷನ್ ಮಾಡ್ಲಿಕ್ಕೆ ಯೂಸ್ ಆಗತ್ತೆ.
ಹ್ಞೂ ರೀ, ಯಾವ ಆಕತೆ.
ಓಕೆ.
ಮತ್ತೆ ಇದ್ರ ಹ್ಯಾಂಗಿಂಗ್ಸ್ ಫ್ಲವರ್ ಐತ್ರಿ.
ಹಾಂ ಸರ್.
ಮತ್ತೆ ಆ ಟೈಪ್ ವಿಸ್ಟೇರಿಯಾ ಫ್ಲವರ್ ಸಿಗ್ತದೆ, ಅದು ಹ್ಯಾಂಗಿಂಗ್ ಮಾಡಕ್ಕೆ.
ಓಕೆ ಸರ್.
ಹ್ಯಾಂಗಿಂಗ್ ಒಳಗೆ ವೆರೈಟಿ ಸಿಗ್ತತೆ, ಬೇರೆ ಬೇರೆ ಕಲರ್.
ಸರ್, ಅವೇನು ರೇಟಿಂದ ಸ್ಟಾರ್ಟ್ ಆಗ್ಬೋದು ಹೇಳ್ತೀರಿ?
ಅದ ಮಿನಿಮಮ್ 200 ರೂಪಾಯಿಂದ ಸ್ಟಾರ್ಟ್ ಆಗತ್ತೆ, 350 450 ಮಟ ಬರ್ತತೆ ಮಿನಿಮಮ್.
ಹಾಂ, ಓಕೆ.
ಮತ್ತು ಬೇರೆ ಎಲ್ಲ ಪಾಟ್ಸ್ ಐತ್ರಿ, ಇದೆ ಬಂಚ್ ವೆರೈಟಿ ವೆರೈಟಿ.
ಹಾಂ ಹಾಂ ಸರ್, ಏನು ರೇಂಜ್ ಸ್ಟಾರ್ಟ್ ಆಗ್ಬೋದು ಸರ್ ಇದು?
ಇದು 100 ರೂಪಾಯಿಂದ ಸ್ಟಾರ್ಟ್ ಆಗತ್ತೆ,
ಹಾಂ, ಅಲ್ಲಿಂದ ಎಲ್ಲಿ ತನಕ?
ಅದ 350 400 ಮಟ್ಟ ಬರ್ತದೆ.
Okay sir.
ಈ ಟೈಪ್. ಅದು ಈ ಟೈಪ್ ಹ್ಯಾಂಗಿಂಗ್ಸ್ ಬೇಕು, ಹ್ಯಾಂಗಿಂಗ್ಸ್ ಐತ್ರಿ.
ಹಾಂ ಹಾಂ,
ಇದು 150 ರೂಪಾಯಿಂದ ಸ್ಟಾರ್ಟ್ ಆಗತ್ತೆ.
ಓಕೆ.
ಬೇರೆ ಬೇರೆ ವೆರೈಟಿ ಮ್ಯಾಗ ರೇಟ್ ಇರ್ತದೆ.
ಹಾಂ ಹಾಂ, ಭಾಳ ವೆರೈಟಿ ಅದಾವ ನಿಮ್ಮ ಕಡೆ.
ಈಗ ವೆರೈಟಿ ಜಗ್ ವೆರೈಟಿ ಐತ್ರಿ. ಈಗೆಲ್ಲ ಎಲ್ಲ ಐಟಮ್ ತೋರ್ಸಾಕ ಆಗಲ್ಲ. ನೀವು ಒನ್ ಟೈಮ್ ಬರ್ರಿ ನಮ್ಮ ಅಂಗಡಿಗೆ, ವಿಸಿಟ್ ಮಾಡ್ರಿ, ಏನೆಲ್ಲ ಪ್ರೊಡಕ್ಷನ್ ತೋರ್ಸಾಕ ಆಕತ್ತೆ ನಿಮ್ಗೆ.
ಹ್ಞೂ, ಅಂದ್ರೆ ಒಂದ್ಸಲ ನಿಮ್ಮ ಅಂಗಡಿಗೆ ಬಂದು ವಿಸಿಟ್ ಮಾಡ್ಬೇಕಂತೀರಿ ನೀವು?
ಹ್ಞೂ ರೀ. ಹಿಂಗೆ ಬಂಚ್ಗಳು ಬಹಳ ಐತ್ರಿ.
ಎಷ್ಟು?
ಈ ಟೈಪ್ ರೋಜೆಸ್ ಐತ್ರಿ, ಕಲಿ ಬಂಚಸ್ ಐತ್ರಿ, ಪಿಯೋನಿ ಬಂಚ್ ಐತ್ರಿ.
ಹಾಂ,
ಈ ಟೈಪ್
ಹ್ಞೂ
ಇಂಥದ್ದೇ ವೆರೈಟಿ ವೆರೈಟಿ ಐತ್ರಿ ಭಾಳ.
ಈ ಟೈಪ್ ಲೀಫ್, ಎಲಿ.
ಹಾಂ ಸರ್. ಓಕೆ ಸರ್.
ಎಲಿ ಒಳಗ ದೊಡ್ಡ ಸಣ್ಣದ ಬಹಳ ವೆರೈಟಿ ವೆರೈಟಿ ಸಿಗ್ತದೆ.
ಹಾಂ, ಇದ್ರಾಗೂ ಭಾಳ ವೆರೈಟೀಸ್ ಅದಾವ ನಿಮ್ಮ ಕಡೆ.
ಹಾ, ಐತ್ರಿ, ಎಲ್ಲ ವೆರೈಟಿ ಐತಿ.
ಓಕೆ ಸರ್.
ಇಂಥದ್ದು ಇದರಲ್ಲೇ ಕಲರ್ ಕಲರ್ ಸಿಗ್ತದ್ರಿ.
ಹಾಂ, ಎಷ್ಟು ಕಲರ್ ಸಿಗ್ಬೋದು ಸರ್ ಅಂದಾಜು?
ಅಂದಾಜು ಒಂದು 8 ಕಲರ್ ಬರ್ತದೆ.
8 ಕಲರ್.
ಹ್ಞೂ ರೀ.
ಹ್ಞೂ.
ಈ ಟೈಪ್ ವಿಸ್ಟೇರಿಯಾ ಹ್ಯಾಂಗಿಂಗ್ಸ್ ಐತ್ರಿ.
ಹಾಂ,
ಇದರಲ್ಲೇ ಕಲರ್ ಸಿಗ್ತದೆ, 8-10 ಕಲರ್ ಬರ್ತದೆ ಮಿನಿಮಮ್.
10 ಕಲರ್ ಬರ್ತದೆ.
ಹ್ಞೂ ರೀ.
ಏನು ರೇಂಜ್ ಸ್ಟಾರ್ಟ್ ಆಗ್ಬೋದು ಸರ್ ಇದು ರೇಟ್?
ಇದು 220 ರೂಪಾಯಿಂದ ಸ್ಟಾರ್ಟ್, 360 ಮಟ್ಟ ಐತ್ರಿ.
ಹಾಂ. ಓಕೆ.
ಮತ್ತೆ ದೊಡ್ಡ ಬಂಚ್ ಬೇಕು, ದೊಡ್ಡ ಬಂಚ್ ಐತ್ರಿ.
ಹಾಂ.
ಇದರಲ್ಲೇ ನಾರ್ಮಲ್ ಕಮ್ಮಿ ರೇಟಿಂದ ಬೇಕು, ಕಮ್ಮಿ ರೇಟಿಂದ ಐತ್ರಿ.
ಹಾಂ ಸರ್.
ರೇಂಜ್ ಸಿಗ್ತದೆ ಟೋಟಲ್.
ಹಾಂ ಸರ್.
ಈ ಟೈಪ್ ಎಲ್ಲಿ
ಹ್ಞೂ.
ಇದು ಪ್ಲಾಸ್ಟಿಕ್ ಪಾಟ್ ಐತ್ರಿ.
ಹಾಂ.
ಇದರಲ್ಲೇ ವೆರೈಟಿ ಸಿಗ್ತತೆ.
ಹಾಂ.
ಮಿನಿಮಮ್ ಒಂದು 10 ವೆರೈಟಿ ಐತ್ರಿ.
ಹ್ಞೂ.
ಈಗ ಸದ್ಯ ಈಗ 3 ತೋರ್ಸಾಕತ್ತೀನಿ.
ಹಾಂ.
ಇನ್ನು ನಿಮ್ಗೆ ಯಾವ್ದು ಯಾವ್ದು ಬೇಕೋ ಎಲ್ಲ ಸಿಗ್ತತೆ ವೆರೈಟಿ.
ಹಾಂ, ಒಂದ್ಸಲ ಅಂಗಡಿ ವಿಸಿಟ್ ಮಾಡ್ಬೇಕು.
ಹಾ, ವಿಸಿಟ್ ಮಾಡ್ಬೇಕ.
ಹ್ಞೂ.
ಬಂದಿದ್ರಿಂದ ಎಲ್ಲ ತೋರಿಸ್ತೀನಿ ನೋಡ್ರಿ.
ಹ್ಞೂ. ಏನು ರೇಟಿಂದ ಸ್ಟಾರ್ಟ್ ಆಗ್ಬೋದು ಸರ್ ಇದು?
ಇದು ಸ್ಟಾರ್ಟಿಂಗ್ ರೇಟ್ 150 ರೂಪಾಯಿಂದ ಸ್ಟಾರ್ಟ್ ಆಕತೆ.
ಹಾಂ,
ಒಂದ್ 4000 5000 ಮಟ ಬರ್ತದೆ ಇದರಲ್ಲಿ.
ಬರ್ತೈತೆ ರೀ.
ಹಾ, ಲಾಸ್ಟ್ ಯಾವ್ದು ಇದು?
ಹ್ಞೂ. ಅದೇನು ಸ್ಟಾರ್ಟ್ ಆಗ್ಬೋದು ಸರ್ ಅದು ಫಸ್ಟ್ ಒನ್? ಹಾಂ, 1500 ರೂಪಾಯಿ.
ಇದು 1500 ರೂಪಾಯಿ.
ಹ್ಞೂ.
1500, 1800 ಬೇರೆ ಬೇರೆ ರೇಟಿಂದ ಐತ್ರಿ. ಸರಿ, ಬುಕ್ಕೆ ಐತ್ರಿ.
ಹಾಂ.
ಇದ್ರ ಮ್ಯಾಗ ಇಟ್ಟಿದ್ರಿಂದ ಹೆಂಗ್ ಲುಕ್ ಬರ್ತದ ನೋಡ್ರಿ, ಬಹಳ ಸೂಪರ್.
ವಾವ್.
ಇದರಲ್ಲೇ ಮತ್ ನಿಮ್ಗೆ ಹೈಟ್ ಬೇಕಾ ಹೈಟ್, ಮತ್ ಡಿಸೈನ್ ಚೇಂಜ್ ಚೇಂಜ್ ಬೇಕಾ ಚೇಂಜ್ ಚೇಂಜ್ ಮಾಡ್ಕೊ ಕೊಡ್ತೀನಿ ನಿಂಗೆ.
ಹಾಂ.
ಬದ್ಲಿ ಬದ್ಲಿ ವೆರೈಟಿ ಸಿಗ್ತತಿ. ಕಲರ್ಸ್ ಐತ್ರಿ.
ಹ್ಞೂ. ಭಾಳ ಕಲರ್ ಸಿಗ್ತಾವಲ್ಲ ರೀ ಇದ್ರ?
ಮನಿ ತಗದ ಹಿಂಗೆ ಕೆಳಗ್ ಇಡ್ಬೋದ, ಮತ್ ಬೇರೆ ಏನ್ ನಿಮ್ ಕಡೆ ಸ್ಟ್ಯಾಂಡ್ ಇರ್ತದೆ ಅದ್ರ ಮ್ಯಾಗ ಇಡ್ಬೋದು.
ಹಾಂ. ಹ್ಞೂ.
ಬಟ್ ವೆರೈಟಿ ಸಿಗ್ತದೆ. ಇದು ರಿಂಗ್ ಬುಕ್ಕೆ ಬರ್ತತೆ.
ಓಕೆ.
ಇದು 150 ರೂಪಾಯಿಂದ ಸ್ಟಾರ್ಟ್ ಆಕತೆ. 350, 500, 1000 ಮಟ್ಟ ಬರ್ತತೆ.
ಹಾಂ.
ಬೇರೆ ಬೇರೆ ಹಿಂಗೆ ನೀವು ಹೆಂಗ್ ಡಿಸೈನ್ ಹೇಳ್ತೀನಿ ಆ ಥರ ಡಿಸೈನ್ ರೆಡಿ ಮಾಡ್ಕೊಡ್ತೇನೆ.
ಹಾಂ. ಹ್ಞೂ.
ಒಂದೊಂದ ರೆಡಿನ ಇರ್ತತೆ, ಬೇಕಂದ್ರ ರೆಡಿನ ಒಯ್ರಿ.
ಓಕೆ.
ಬಟ್ ನೀವು ಬರ್ಬೇಕಾ, ವಿಸಿಟ್ ಮಾಡ್ಬೇಕಾ,
ಅಂದ್ರೆ ಗೊತ್ತಾಗ್ತೈತೆ ನಿಮ್ಗೆ.
ಗೊತ್ತಾಗದ. ಈ ತರದ ಇದು ಪಾಟ್ಸ್ ರೆಡಿ ಇರ್ತತೆ.
ಹಾಂ.
ಇದು ಒಂದ್ 250 ಬರ್ತತೆ.
ಹಾಂ.
ಮತ್ತ್ ದೊಡ್ಡ ಬೇಕು ದೊಡ್ಡ ಐತ್ರಿ.
ಓಕೆ.
ಬೇರೆ ಎಲ್ಲ ನಿಮ್ಗೆ ಲೂಸ್ ಮೆಟೀರಿಯಲ್ ಬೇಕು, ಲೂಸ್ ಮೆಟೀರಿಯಲ್ ಐತ್ರಿ.
ಹಾಂ ಹಾಂ. ಮನೇಲಿ ಹೋಗಿ ಅಸೆಂಬಲ್ ಮಾಡ್ಕೋಬೋದು.
ಮಾಡು. ಈ ಟೈಪ್ ಚಾನಲ್ಗಳು ಐತ್ರಿ. ಇದರಲ್ಲೇ ಬದ್ಲಿ ಬದ್ಲಿ ಬೇಕಂದ್ರ ರೆಡಿ ಮಾಡ್ಕೊಡ್ತೀನಿ.
ಹಾಂ.
6 ಫುಟ್, 4 ಫೀಟ್, 8 ಫೀಟ್ ಹಿಂಗೆ ಆರ್ಟ್ಸ್.
ಹ್ಞೂ.
ಅಂದ್ರೆ ಅಡ್ವಾನ್ಸ್ ರೆಡಿ ಇರ್ತಾವ ನಿಮ್ ಕಡೆ, ಏನೋ ಆರ್ಡರ್ ಎಲ್ಲ ಅವ್ರಿಗೆ ಬೇರೆ ಬೇರೆ ಡಿಸೈನ್ ಬೇಕಂತಂದ್ರೆ?
ಅವ್ರಿಗೆ ಡಿಸೈನ್ ಬೇಕಂದ್ರ ಅವ್ರ ಹೇಳ್ಬೋದು, ಅವ್ರು ಹೇಳೋ ಪ್ರಕಾರ ರೆಡಿ ಮಾಡ್ಕೊಡ್ತೀನಿ ಅವ್ರಿಗೆ.
ಮಾಡ್ಕೊಡ್ತೀರಿ.
ಒಂದೊಂದ ಡಿಸೈನ್ ರೆಡಿ ಇರ್ತತೆ, ಬೇಕಂದ್ರ ಪಸಂದ್ ಆಗಿದ್ರಿಂದ ಅದ ಒಯ್ಬೋದು.
ಓಕೆ ಓಕೆ ಸರ್, ಈಗ ಏನಾರ ಬಿಸ್ನೆಸ್ ಮಾಡ್ಬೇಕಂತ ಅನ್ನೋರು ಇರ್ತಾರೆ, ಅವ್ರಿಗೆ ಏನಂತ ನೀವು ಐಡಿಯಾ ಹೇಳ್ತೀರಿ?
ಈಗ ಯಾರು ಬಿಸ್ನೆಸ್ ಮಾಡೋರು ಇರ್ತಾರಲ್ಲ, ಅವ್ರ ಈ ತರದ ಹೂವ ಲೂಸ್ ಮೆಟೀರಿಯಲ್ ತಗೊಂಡ್ ಹೋಗಿ ಅವ್ರು ರೆಡಿ ಮಾಡ್ಬೋದು. ಎಲ್ಲ ಲೂಸ್ ಮೆಟೀರಿಯಲ್ ಸಿಗ್ತತೆ.
ಹಾಂ ಸರ್.
ಅವ್ರ ಬುಕ್ಕೆ ಸ್ಯಾನಲ್ ಅಲ್ಲೇ ರೆಡಿ ಮಾಡ್ಬೋದು. ಇದೆಲ್ಲ ಸಸ್ತಾ ರೇಟಿಂದ ಚಾಲು ಆಕತೆ, ಒಂದು 2 ರೂಪಾಯಿಂದ ಚಾಲು ಆಕತೆ, 5-10 ರೂಪಾಯಿ ಮಟ್ಟ ಹೂವ ಬರ್ತತೆ. ಊರು ಅಲ್ಲೇ ಹೋಗಿ ಬುಕ್ಕೆ ಸ್ಯಾನಲ್ ಅದ ರೆಡಿ ಮಾಡ್ಕೊಡ್ಬೋದು ಎಲ್ಲಾರು.
ಸರ್, ಅವ್ರಿಗೆ ಏನಾರ ಬಿಸ್ನೆಸ್ ಮಾಡ್ಲಿಕ್ಕೆ ಏನಾರ ಐಡಿಯಾಸ್ ಹೇಳ್ಕೊಡ್ತೀರಿ ನೀವು?
ಅವ್ರು ಮೊದ್ಲೇ ಸ್ವಲ್ಪ ಸ್ವಲ್ಪ ತಗೊಂಡ್ ಹೋಗ್ಬೇಕ, ಸ್ವಲ್ಪ ಅಲ್ಲೇ ನೋಡ್ಬೇಕ ಹೆಂಗ ಮೆಟೀರಿಯಲ್ ಅಲ್ಲೇ ಸೆಲ್ಲಿಂಗ್ ಆಕತೆ, ಅದರ ಪ್ರಕಾರ ಅವ್ರು ಬಂದು ಮೆಟೀರಿಯಲ್ ಇದು ಪರ್ಚೇಸ್ ಮಾಡ್ಬೇಕು. ಹೆಂಗ ಈಗ ಸ್ವಲ್ಪ ಮೊದ್ಲೇ ಸ್ವಲ್ಪ ಕಮ್ಮಿ ಒಂದ್ ಸ್ವಲ್ಪ ಮೆಟೀರಿಯಲ್ ತಗೊಂಡ್ ಹೋಗ್ಬೇಕ, ಆಮೇಲೆ ಹೆಂಗ್ ಸೆಲ್ಲಿಂಗ್ ಹೆಂಗ್ ಆಕತೆ ಆ ತರದ ಜಾಸ್ತಿ ರೇಟಿಂದ ಅಲ್ಲೇ ಏರಿಯಾ ಮ್ಯಾಗ ಇದೇ ಇರ್ತತೆ. ಈಗ ಮಂದಿ ಹೆಂಗ್ ಇರ್ತಾರ ಅಲ್ಲೇ ಅದರ ಪ್ರಕಾರ ಅವ್ರು ಮೆಟೀರಿಯಲ್ ತಗೊಳ್ತಾರೆ.
ಸರ್, ಕೊನೆಯದಾಗಿ ನಮ್ಮ ವ್ಯೂವರ್ಸಿಗೆ ಏನ್ ಹೇಳೋದಿದೆ ಸರ್?
ನೀವು ಒನ್ ಟೈಮ್ ನಮ್ಮ ಅಂಗಡಿಗೆ ಬರ್ಬೇಕ್ರಿ. ನಮ್ಮ ಅಂಗಡಿಗೆ ಬಂದಿದ್ರೆ ನಿಮ್ಗೆ ಐಡಿಯಾ ಕೊಡ್ತೀನಿ ಎಲ್ಲಾರ ಬಿಸ್ನೆಸ್ ಮಾಡಕ್ಕೆ. ನೀವು ಹೆಂಗ ಅಲ್ಲೇ ಬಿಸ್ನೆಸ್ ಮಾಡ್ಬೋದು. ಒನ್ ಟೈಮ್ ನೀವು ನಮ್ಮ ಅಂಗಡಿಗೆ ಬಂದಿದ್ರಿಂದ ಎಲ್ಲ ನಮ್ ಹೇಳ್ಬೋದು. ಎಲ್ಲ ಐಟಮ್ ಈಗ ಇದು ಯೂಟ್ಯೂಬ್ ಮ್ಯಾಗ ಈಗ ವಿಡಿಯೋ ಒಳಗ ತೋರ್ಸಾಕ ಆಗಲ್ಲ. ಅದಕ್ಕೆ ನೀವು ಒನ್ ಟೈಮ್ ನಮ್ಮ ಅಂಗಡಿಗೆ ಬರ್ರಿ, ನಿಮ್ಗೆ ಹೆಂಗ್ ಬೇಕ ಹೆಂಗ ಇದು ಐಡಿಯಾ ಕೊಡ್ತೀನಿ. ಮತ್ತ ಸೀಸನೇಬಲ್ ಐಟಮ್ ಎಲ್ಲ ಸಿಗ್ತತೆ, ಗಣಪತಿ ಹಬ್ಬದ, ದೀಪಾವಳಿ ಹಬ್ಬದ, ಕ್ರಿಸ್ಮಸ್ದ ಎಲ್ಲ ಐಟಮ್ ನಿಮ್ಗೆ ರಿಟೇಲ್ ಅಂಗಡಿ ಐತ್ರಿಂದ ಅದನ್ನ ಕೊಡ್ತೀನಿ. ಹೋಲ್ಸೇಲ್ ಐತ್ರಿಂದ ಅದು ಹೋಲ್ಸೇಲ್ ಬಗ್ಗೆ ಎಲ್ಲ ಮೆಟೀರಿಯಲ್ ಮಾಡ್ತೀನಿ ನಮ್. ಒಟ್ಟ ಒನ್ ಟೈಮ್ ವಿಸಿಟ್ ಮಾಡ್ರಿ, ಬಂದ್ರಿ, ನೋಡ್ರಿ ಎಲ್ಲ ಐಟಮ್, ಬರ್ರಿ.
Okay sir, thank you sir. ನೀವೆಲ್ಲ ಮಾಹಿತಿ ಕೊಟ್ರಿ ನಮ್ಗೆ, ನಿಮ್ ಕಡೆ ಯಾವ ರೀತಿ ಡೆಕೋರೇಷನ್ ಐಟಮ್ ಸಿಗ್ತವೆ ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು sir. Thank you, thank you so much sir.
Thank you, thank you.